9ನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಸಮಾಜ ವಿಜ್ಞಾನದ 9ನೇ ಪಾಠ ಕುಟುಂಬ, ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. 2024-25ರ ಹೊಸ ಪಠ್ಯಪುಸ್ತಕದಂತೆ ಪ್ರಶ್ನೋತ್ತರಗಳನ್ನು ನಾವೀಗ ನೋಡೋಣ. ನೋಡಿ, ಅಭ್ಯಾಸಗಳು ನೋಡಿ, ಹೊಸ ಪುಸ್ತಕದಲ್ಲಿ ನೇರವಾಗಿ ತೋರಿಸ್ತಾ ಇದ್ದೀನಿ ನಾನು. ಸಮಾಜದ ಜೀವಕೋಶ ಡ್ಯಾಶ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಸಮಾಜದ ಜೀವಕೋಶ ಏನಂತ ಬರಿಬೇಕು ನೀವು? ಕುಟುಂಬ ಆಗಿದೆ. ಸಮಾಜದ ಜೀವಕೋಶ ಕುಟುಂಬ ಆಗಿದೆ. ತಂದೆ ಕುಟುಂಬದ ಒಡೆಯನಾದರೆ ಆ ಕುಟುಂಬವನ್ನು ಪಿತೃಪ್ರಧಾನ ಕುಟುಂಬ, ಪಿತೃಪ್ರಧಾನ ಕುಟುಂಬ ಅಂತ ಬರೀರಿ. ಪಿತೃಪ್ರಧಾನ ಅಂತ ಬರೆದಿದ್ದೀನಿ ಇಲ್ಲಿ. ಪಿತೃಪ್ರಧಾನ ಕುಟುಂಬ ಎನ್ನುತ್ತಾರೆ. ಕೇರಳದ ಮಲಬಾರ್ನ ನಾಯರ್ಗಳಲ್ಲಿ ಡ್ಯಾಶ್ ಕುಟುಂಬ ಕಂಡುಬರುತ್ತದೆ. ಕೇರಳದ ಮಲಬಾರ್ನ ನಾಯರ್ಗಳಲ್ಲಿ ಮಾತೃಪ್ರಧಾನ ಕುಟುಂಬ ಕಂಡುಬರುತ್ತದೆ. ಅಲ್ಲಿ ತಾಯಿಯ ಕುಟುಂಬದ ಮುಖ್ಯಸ್ಥ ಆಗಿರ್ತಾಳೆ. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂದಿದ್ದಾರೆ. ಕುಟುಂಬವು ಸಮಾಜದ ಘಟಕ ಹೇಗೆ? ಕುಟುಂಬವು ಸಮಾಜದ ಘಟಕ ಹೇಗೆ ಅಂತ ಕೇಳಿದರೆ, ಕುಟುಂಬವು ಸಮಾಜದ ಮೂಲ ಸಂಸ್ಥೆಯಾಗಿದೆ. ಕುಟುಂಬವು ಸಮಾಜದ ಮೂಲ ಸಂಸ್ಥೆಯಾಗಿದೆ. ಸಮಾಜದ ಎಲ್ಲ ಚಟುವಟಿಕೆಗೆ ಪ್ರಾರಂಭ ಕುಟುಂಬವಾಗಿದೆ. ರಾಜಕೀಯ, ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಹೀಗೆ ಎಲ್ಲ ತರಹದ ಚಟುವಟಿಕೆಗಳು ಕುಟುಂಬದಿಂದಲೇ ಪ್ರಾರಂಭವಾಗುತ್ತವೆ. ಕುಟುಂಬದಿಂದಲೇ ಪ್ರಾರಂಭವಾಗುತ್ತದೆ. ಹಲವಾರು ಕುಟುಂಬಗಳು ಕೂಡ ಸಮಾಜ ಆಗ್ತದೆ. ಆದ್ದರಿಂದ ಕುಟುಂಬವು ಸಮಾಜದ ಘಟಕವಾಗಿದೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಕುಟುಂಬದ ಪ್ರಕಾರಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಕುಟುಂಬದ ಪ್ರಕಾರಗಳು: ಮಾತೃಪ್ರಧಾನ ಕುಟುಂಬ, ಪಿತೃಪ್ರಧಾನ ಕುಟುಂಬ, ಆಧುನಿಕ ಕೇಂದ್ರ ಕುಟುಂಬ, ವಿಭಕ್ತ ಕುಟುಂಬ, ಅವಿಭಕ್ತ ಕುಟುಂಬ. ಆರನೇ ಪ್ರಶ್ನೆ ನೋಡೋಣ, ಅವಿಭಕ್ತ ಕುಟುಂಬ ಎಂದರೇನು? ಆರನೇ ಪ್ರಶ್ನೆ ನೋಡಿ, ಅವಿಭಕ್ತ ಕುಟುಂಬ ಎಂದರೇನು? ಎರಡು ತಲೆಮಾರುಗಳಿಗಿಂತಲೂ ಹೆಚ್ಚಿನ ಜನರು ಒಟ್ಟಿಗೆ ವಾಸಿಸುವ ಕುಟುಂಬವನ್ನು ಅವಿಭಕ್ತ ಕುಟುಂಬ ಎನ್ನುವರು. ನೋಡಿ, ಎರಡು ತಲೆಮಾರಿನಿಂದ ಆ ಒಂದು ಹೆಚ್ಚಿನ ಜನರು, ರಕ್ತ ಸಂಬಂಧಿಗಳು ಒಟ್ಟಿಗೆ ವಾಸಿಸುವ ಕುಟುಂಬವನ್ನು ಅವಿಭಕ್ತ ಕುಟುಂಬ ಎನ್ನುವರು. ಇನ್ನು ಕೇಂದ್ರ ಕುಟುಂಬ ಎಂದ್ರೇನು? ಏಳನೇ ಪ್ರಶ್ನೆ ನೋಡಿ, ಕೇಂದ್ರ ಕುಟುಂಬ ಎಂದ್ರೇನು? ತಂದೆ, ತಾಯಿ ಮತ್ತು ಅವರ ಅವಿವಾಹಿತ ಮಕ್ಕಳು ವಾಸಿಸುವ ಕುಟುಂಬವನ್ನು ಕೇಂದ್ರ ಕುಟುಂಬ ಎನ್ನುವರು. ತಂದೆ, ತಾಯಿ ಮತ್ತು ಅವರ ಅವಿವಾಹಿತ ಮಕ್ಕಳು ವಾಸಿಸುವ ಕುಟುಂಬವನ್ನು ಕೇಂದ್ರ ಕುಟುಂಬ ಎನ್ನುವರು. ಇನ್ನು ಎಂಟನೇ ಪ್ರಶ್ನೆ ನೋಡಿ, ಕುಟುಂಬದ ಲಕ್ಷಣಗಳೇನು ಅಂತ ಕೇಳಿದ್ದಾರೆ. ಎಂಟನೇ ಪ್ರಶ್ನೆ, ಕುಟುಂಬದ ಲಕ್ಷಣಗಳೇನು ಅಂತ ಕೇಳಿದರೆ, ಕುಟುಂಬವು ಸರ್ವವ್ಯಾಪಕವಾದದ್ದು.
ಕುಟುಂಬವು ಸಮಾಜದ ಎಲ್ಲ ಚಟುವಟಿಕೆಗಳಿಗೆ ಮೂಲ ಘಟಕವಾಗಿದೆ. ಕುಟುಂಬದಲ್ಲಿ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಇರುತ್ತದೆ. ಇದು ಪಾಲನೆ ಮತ್ತು ಪೋಷಣೆಯನ್ನು ಕಲಿಸುತ್ತದೆ. ಕುಟುಂಬವು ಸಾಮಾಜಿಕ ವರ್ತನೆಗಳನ್ನು ಹೇಳಿಕೊಡುತ್ತದೆ. ಇನ್ನು ಒಂಬತ್ತನೇ ಪ್ರಶ್ನೆ ನೋಡಿ, ವ್ಯಕ್ತಿಯ ಸಾಮಾಜಿಕ ಬೆಳವಣಿಗೆಯ ಹಂತಗಳಲ್ಲಿ ಬಾಲ್ಯ ಹಾಗೂ ಯೌವನದ ಪಾತ್ರವನ್ನು ತಿಳಿಸಿ. ನೋಡಿ, ವ್ಯಕ್ತಿಯ ಒಂದು ಸಾಮಾಜಿಕ ಬೆಳವಣಿಗೆಯ ಹಂತದಲ್ಲಿ ಬಾಲ್ಯ ಮತ್ತು ಯೌವನದ ಪಾತ್ರವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ವ್ಯಕ್ತಿಯ ಸಾಮಾಜಿಕ ಬೆಳವಣಿಗೆಯ ಹಂತಗಳಲ್ಲಿ ಬಾಲ್ಯ ಹಾಗೂ ಯೌವನವು ಮುಖ್ಯವಾಗಿದೆ. ನೋಡಿ, ಮೊದಲಿಗೆ ಮಾತೃಭಾಷೆಯನ್ನು ಮಗು ಮೊದಲು ತಿಳಿಯುವುದಲ್ಲದೆ ಅದರ ಮೂಲಕ ಸಾಮಾಜಿಕ ವಿಚಾರಗಳನ್ನು ತಿಳಿಯುತ್ತದೆ. ಯಾವುದರ ಮೂಲಕ ತಿಳಿಯುತ್ತದೆ? ಮಾತೃಭಾಷೆಯ ಮೂಲಕ ಸಾಮಾಜಿಕ ವಿಚಾರಗಳನ್ನು ಮಗು ಮೊದಲು ತಿಳಿಯುತ್ತದೆ. ಕೌಟುಂಬಿಕ ಹಾಗೂ ಸಾಮಾಜಿಕ ಪರಿಸರದಲ್ಲಿ ಬೆಳೆದ ಮಗು ಅದಕ್ಕೆ ಅನುಗುಣವಾದ ಗುಣಲಕ್ಷಣಗಳನ್ನು ಬೆಳೆಸಿಕೊಳ್ಳುತ್ತದೆ. ಆ ಮಗು ಅನುಗುಣವಾದಂಥ ಗುಣಲಕ್ಷಣಗಳನ್ನು ಬೆಳೆಸಿಕೊಳ್ಳುತ್ತದೆ. ಸಾಮಾಜಿಕ ವರ್ತನೆಗಳು, ಬೇಡಿಕೆಗಳು, ಕಟ್ಟಳೆಗಳು ಮಗುವಿನ ಮೇಲೆ ಪ್ರಭಾವ ಬೀರಿ ಸಾಮಾಜಿಕ ಸಂಬಂಧ ರೂಪುಗೊಳ್ಳುತ್ತದೆ. ಸಾಮಾಜಿಕ ಸಂಬಂಧ ಹೇಗೆ ರೂಪುಗೊಳ್ಳುತ್ತದೆ? ಸಾಮಾಜಿಕ ವರ್ತನೆಗಳು, ಬೇಡಿಕೆಗಳು, ಕಟ್ಟಳೆಗಳು ಮಗುವಿನ ಮೇಲೆ ಪ್ರಭಾವ ಬೀರಿ ಸಾಮಾಜಿಕ ಸಂಬಂಧ ರೂಪುಗೊಳ್ಳುತ್ತದೆ. ಯೌವನದಲ್ಲಿ ಇದೇ ಮುಂದುವರೆದು ಸ್ನೇಹ, ಸ್ವಾತಂತ್ರ್ಯ, ಭದ್ರತೆ, ಅಂಗೀಕಾರ ಇವುಗಳಿಗಾಗಿ ಹಾತೊರೆಯುತ್ತಾರೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಅವಿಭಕ್ತ ಕುಟುಂಬದ ಲಕ್ಷಣಗಳನ್ನು ವಿವರಿಸಿರಿ ಅಂತಂದಿದ್ದಾರೆ. ಅವಿಭಕ್ತ ಕುಟುಂಬದ ಲಕ್ಷಣಗಳನ್ನು ವಿವರಿಸಿರಿ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ದೊಡ್ಡ ಗಾತ್ರ ಇರ್ತದೆ, ಕುಟುಂಬ ದೊಡ್ಡದಾಗಿರ್ತದೆ. ರಕ್ತ ಸಂಬಂಧಿಗಳು ಒಂದೇ ಮನೆಯಲ್ಲಿ ನಿರಂತರವಾಗಿ ಒಟ್ಟಿಗೆ ವಾಸಿಸುತ್ತಾರೆ. ಕುಟುಂಬದ ಗಾತ್ರವು ದೊಡ್ಡದಾಗಿರುತ್ತದೆ. ಇನ್ನು ಆಸ್ತಿ, ಕುಟುಂಬದ ಸದಸ್ಯರೆಲ್ಲರೂ ಆಸ್ತಿಯ ಮಾಲೀಕತ್ವ ಹೊಂದಿರುತ್ತಾರೆ. ಅಂದರೆ ಎಲ್ಲರೂ ಮಾಲೀಕರಿಲ್ಲಿ. ಇಂಥ ಮಾಲೀಕತ್ವ ಸಂಪಾದನೆ ಹಾಗೂ ಸಂಪತ್ತಿನ ಬಳಕೆಯು ಸಾಮರಸ್ಯತೆಯಿಂದ ನಡೆಯುತ್ತದೆ. ನೋಡಿ, ಹೀಗೆ ಎಲ್ಲರೂ ಆಸ್ತಿಯ ಮಾಲೀಕರಾಗಿದ್ದಾಗ ಕೆಲವರು ಹೆಚ್ಚು ಸಂಪಾದಿಸ್ತಾ ಇರ್ತಾರೆ, ಕೆಲವರು ಕಡಿಮೆ ಸಂಪಾದಿಸ್ತಾ ಇರ್ತಾರೆ. ಆವಾಗ ಅವರಲ್ಲೂ ಒಂದು ಭಿನ್ನಾಭಿಪ್ರಾಯ ಬರಬಹುದು. ಆದ ಕಾರಣ ಎಲ್ಲರೂ ಒಂದು ಸಾಮರಸ್ಯತೆಯಿಂದ ನಡೆದುಕೊಂಡಾಗ ಮಾತ್ರ ಈ ಒಂದು ಅವಿಭಕ್ತ ಕುಟುಂಬ ಮುಂದುವರಿಯುತ್ತದೆ ಅಂತ. ಇನ್ನು ವಾಸಸ್ಥಳ, ಎಲ್ಲರೂ ಒಂದೇ ಮನೆಯಲ್ಲಿ ವಾಸಿಸುತ್ತಾರೆ. ಒಂದೇ ಸೂರಿನಡಿಯಲ್ಲಿ, ಚಾವಣಿ ಅಡಿಯಲ್ಲಿ ಅಂತ ಕೊಟ್ಟಿದ್ದಾರೆ ಅವರು. ಅದನ್ನು ನಾನು ಒಂದೇ ಮನೆಯಲ್ಲಿ ಅಂತ ಸಿಂಪಲ್ ಆಗಿ ಹೇಳಿದ್ದೇನೆ. ಒಂದೇ ಮನೆಯಲ್ಲಿ ವಾಸಿಸುತ್ತಾರೆ. ಇನ್ನು ಅಡುಗೆ ಮನೆ, ಅವಿಭಕ್ತ ಕುಟುಂಬದ ಸದಸ್ಯರೆಲ್ಲರೂ ಸಾಮಾನ್ಯವಾಗಿ ಒಂದೇ ಅಡುಗೆ ಮನೆಯಲ್ಲಿ ಆಹಾರ ಸಿದ್ಧಪಡಿಸಿ ಸೇವಿಸುತ್ತಾರೆ. ನೋಡಿ, ಅಂದರೆ ಅವರು ಬೇರೆ ಬೇರೆ, ಅದರಲ್ಲಿ ಬೇರೆ ಬೇರೆ ಗಂಡ ಹೆಂಡತಿ ಮತ್ತು ಅವರ ಪ್ರತ್ಯೇಕ ಕುಟುಂಬಗಳಿದ್ದರೂ ಕೂಡ ಎಲ್ಲರೂ ಒಂದೇ ಮನೆಯಲ್ಲಿ ವಾಸಿಸುವುದರಿಂದ 2-3 ಕುಟುಂಬಗಳಿದ್ದರೂ ಕೂಡ ಅವರು ಒಟ್ಟಾಗಿ ಒಂದೇ ಅಡುಗೆ ಮನೆಯಲ್ಲಿ ಆಹಾರವನ್ನು ಸಿದ್ಧಪಡಿಸಿ ಸೇವಿಸುತ್ತಾರೆ. ಸಾಮಾನ್ಯವಾಗಿ ವಿಭಕ್ತ ಕುಟುಂಬದ ಸದಸ್ಯರೆಲ್ಲರೂ ಒಂದೇ ಧರ್ಮವನ್ನು ಪಾಲಿಸುತ್ತಾರೆ. ನೋಡಿ, ಒಬ್ಬರು ಒಂದು ಧರ್ಮ, ಇನ್ನೊಬ್ಬರು ಇನ್ನೊಂದು ಧರ್ಮವನ್ನು ಪಾಲಿಸಿದರೆ ಅವಿಭಕ್ತ ಕುಟುಂಬ ಉಳಿಯೋದಿಲ್ಲ. ಎಲ್ಲರಿಗೂ ಒಂದೇ ಪೂಜಾ ಕೋಣೆ ಇರ್ತದೆ, ಒಂದೇ ದೇವರನ್ನ, ಒಂದೇ ಧರ್ಮವನ್ನು ಎಲ್ಲರೂ ಪಾಲನೆಯನ್ನು ಮಾಡ್ತಾರೆ. ಆವಾಗ ಅವಿಭಕ್ತ ಕುಟುಂಬ ನಿಲ್ತದೆ. ಸಾಮಾನ್ಯವಾಗಿ ಅವಿಭಕ್ತ ಆಗ್ಬೇಕಾಯ್ತಿಲ್ಲ, ವಿದ್ಯಾರ್ಥಿಗಳು ಗಮನಿಸಿ, ವಿಭಕ್ತ ಅಲ್ಲಿದು. ಸಾಮಾನ್ಯವಾಗಿ ಅವಿಭಕ್ತ ಕುಟುಂಬದ ಸದಸ್ಯರೆಲ್ಲರೂ ಒಂದೇ ಧರ್ಮವನ್ನು ಪಾಲಿಸುತ್ತಾರೆ. ಅವಿಭಕ್ತ ಕುಟುಂಬದ ಸದಸ್ಯರೆಲ್ಲರೂ ಒಂದೇ ಧರ್ಮವನ್ನು ಪಾಲಿಸುತ್ತಾರೆ. ಇನ್ನು ಸ್ವಯಂಪೂರ್ಣತೆ, ಅವಿಭಕ್ತ ಕುಟುಂಬವು ಅವರ ಬಹುಪಾಲು ಅಗತ್ಯಗಳನ್ನು ಪೂರೈಸುತ್ತದೆ. ಸದಸ್ಯರು ಕೆಲಸವನ್ನು ಹಂಚಿಕೊಳ್ಳುತ್ತಾರೆ. ನೋಡಿ, ಅವಿಭಕ್ತ ಕುಟುಂಬದಲ್ಲಿ ಹೇಗಿರ್ತದೆ ಅಂದರೆ ಅವರ ಬಹುಪಾಲು ಅಗತ್ಯವನ್ನು ಕುಟುಂಬವೇ ಪೂರೈಸುತ್ತದೆ. ಸದಸ್ಯರು ಕೆಲಸವನ್ನು ಹಂಚಿಕೊಳ್ಳುತ್ತಾರೆ. ಯಾವ ರೀತಿ ಕೆಲಸವನ್ನು ಹಂಚಿಕೊಳ್ಳುತ್ತಾರೆ? ಅವರ ವಯಸ್ಸಿಗೆ ತಕ್ಕಂತೆ. ದೊಡ್ಡವರು ಯಾವ ರೀತಿ ಅವರ ವಯಸ್ಸಿಗೆ ತಕ್ಕಂತೆ ಕೆಲಸವನ್ನು ಮಾಡುವುದು, ಚಿಕ್ಕವರು ಅವರ ವಯಸ್ಸಿಗೆ ತಕ್ಕಂತೆ ಕೆಲಸವನ್ನು ಮಾಡುವುದು, ಮತ್ತು ಅವರ ಬುದ್ಧಿವಂತಿಕೆ, ಅವರ ವಿದ್ಯಾರ್ಹತೆ, ಅದಕ್ಕೆ ಅನುಗುಣವಾಗಿ ಅವರಿಗೆ ಯಾವ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮನೆಯ ಹಿರಿಯರು ಕೊಡ್ತಾರೆ. ನೀನು ಈ ಕೆಲಸ ಮಾಡು, ನೀನು ಈ ಕೆಲಸ ಮಾಡು ಅಂತ. ಆ ರೀತಿ ಹೊಂದಿಕೊಂಡು ಅವರು ಒಂದು ಸ್ವಯಂ ಪೂರ್ಣತೆಯಿಂದ ಕೆಲಸವನ್ನು ಮಾಡಿಕೊಂಡು ಹೋಗ್ತಾರೆ. ನೋಡಿ, ಅವಿಭಕ್ತ ಕುಟುಂಬದಲ್ಲಿ ಹಿರಿಯ ಸದಸ್ಯರು ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರವನ್ನು ಹೊಂದಿರ್ತಾರೆ. ಹಿರಿಯರಿಗೆ ಅವಿಭಕ್ತ ಕುಟುಂಬದಲ್ಲಿ ತುಂಬ ಮರ್ಯಾದೆ ಇರ್ತದೆ, ಗೌರವ ಇರ್ತದೆ. ಅವರು ಒಂದು ಮನೆಯಲ್ಲಿ ಏನೇ ಆಗಬೇಕಾದ್ರೂ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಆ ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರ ಅವರಿಗೆ, ಹಿರಿಯರಿಗೆ ಇರ್ತದೆ. ಇನ್ನು ನೋಡಿ, ವಿಭಕ್ತ ಕುಟುಂಬಗಳು ದಿನೇ ದಿನೇ ಹೆಚ್ಚಾಗಲು ಕಾರಣವೇನು? ನೋಡಿ, ವಿಭಕ್ತ ಕುಟುಂಬಗಳು ಆಧುನಿಕ ಸಮಾಜದಲ್ಲಿ ಅಧಿಕವಾಗಿ ಕಂಡುಬರುತ್ತವೆ. ಇದಕ್ಕೆ ಏನು ಕಾರಣ? ವೈಯಕ್ತಿಕತೆ, ವೈಯಕ್ತಿಕ ಸುಖ, ನಾನು ಚೆನ್ನಾಗಿರಬೇಕು, ಬೇರೆಯವ್ರದ್ದು ಯಾಕೆ ನಾವು ತಲೆ ಕೆಡಿಸ್ಕೋಬೇಕು ಅನ್ನುವಂಥ ಒಂದು ಗುಣ, ವೈಯಕ್ತಿಕತೆ, ಸ್ವಯಂ ತೃಪ್ತಿ, ನಾನು ತೃಪ್ತಿಯಿಂದ ಇರಬೇಕು, ಆಸ್ತಿ ಹಕ್ಕು, ಎಲ್ಲ ಆಸ್ತಿ ನನಗೆ ಬರಬೇಕು, ಅವ್ರಿಗೆ ಯಾಕೆ ಕೊಡಬೇಕು, ನಾನು ಹೆಚ್ಚು ದುಡಿತಾ ಇದ್ದೀನಿ ಅನ್ನುವಂಥ ಒಂದು ಮನೋಭಾವ, ಬದಲಾದ ಸಾಮಾಜಿಕ ಮೌಲ್ಯಗಳು, ಭೌಗೋಳಿಕ ಹಾಗೂ ಸಾಮಾಜಿಕ ಸಂರಚನೆ, ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಅಭಿವೃದ್ಧಿ, ಕೈಗಾರಿಕೀಕರಣ, ನಗರೀಕರಣ. ನೋಡಿ, ಇವೆಲ್ಲ ಹೇಗೆ ಈ ಒಂದು ಅವಿಭಕ್ತ ಕುಟುಂಬ ಆಗಲಿಕ್ಕೆ ಕಾರಣವಾಗಿದ್ದಾವೆ. ನೋಡಿ, ಕೈಗಾರಿಕೆಕರಣ, ಹೆಚ್ಚು ಹೆಚ್ಚು ಕೈಗಾರಿಕೆಗಳು, ಕಂಪನಿಗಳು ಬಂದಾಗ ಒಬ್ಬ ಮನೆಯ ಸದಸ್ಯ ಒಂದು ಕಂಪನಿಯಲ್ಲಿ, ಕೈಗಾರಿಕೆಯಲ್ಲಿ ಹೋಗಿ ಹೆಚ್ಚು ಹಣವನ್ನು ಸಂಪಾದಿಸಬಹುದು. ಇನ್ನೊಬ್ಬನಿಗೆ ಆ ವಿದ್ಯಾರ್ಹತೆ ಇಲ್ಲದೆ ಅವನು ಕಡಿಮೆ ಸಂಪಾದಿಸಬಹುದು. ಆವಾಗ ಆ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ ಬರ್ತದೆ. ಮತ್ತು ನಗರೀಕರಣ ನೋಡಿ, ದೊಡ್ಡ ದೊಡ್ಡ ನಗರಗಳಲ್ಲಿ ಹೆಚ್ಚು ಒಂದು ಹಣ ಸಿಗ್ಬೋದು, ಕೆಲಸಕ್ಕೆ ಹೆಚ್ಚು ಹಣ ಸಿಗ್ಬೋದು. ಚಿಕ್ಕ ಒಂದು ಗ್ರಾಮಗಳಲ್ಲಿ ಆ ಹಣ ಸಿಗದೇ ಇರಬಹುದು. ಆದ ಕಾರಣ ಈ ನಗರೀಕರಣ ಕೂಡ ಈ ಕುಟುಂಬಗಳು ಒಡೆಯಲಿಕ್ಕೆ ಕಾರಣ ಆಗಿದೆ. ಪ್ರಜಾಸತ್ತಾತ್ಮಕ ಹಾಗೂ ಸಮಾನತೆಯ ತತ್ವಗಳು, ಧಾರ್ಮಿಕ ಪ್ರಭಾವದ ಕುಗ್ಗುವಿಕೆ. ನೋಡಿ, ಎಲ್ಲರೂ ಒಂದೇ ಧರ್ಮ ಪಾಲಿಸಬೇಕು, ಈ ಧಾರ್ಮಿಕ ಆಚರಣೆಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅನ್ನೋದೆಲ್ಲ ಕುಗ್ಗುವುದು ಕೂಡ ಒಂದು ಕುಟುಂಬ ಒಡೆಯಲಿಕ್ಕೆ ಕಾರಣವಾಗಿದೆ. ಮತ್ತು ಲೌಕಿಕ ಮನೋಭಾವದ ವ್ಯಾಪಕ ಪ್ರಸಾರ. ನೋಡಿ, ಎಲ್ಲ ಒಂದು ಸಾಮಾನುಗಳನ್ನು ಕೊಳ್ಳುವಿಕೆ, ಒಂದು ಎಲ್ಲರೂ ಲೌಕಿಕ ಸುಖಕ್ಕಾಗಿ ಹಾತೊರೆಯೋದು, ಸ್ತ್ರೀ ಸ್ವಾತಂತ್ರ್ಯ, ಈ ಅಂಶಗಳು ವಿಭಕ್ತ ಕುಟುಂಬಗಳು ದಿನೇ ದಿನೇ ಹೆಚ್ಚಾಗಲು ಕಾರಣವಾಗಿದೆ. ಅಂದರೆ ಹೊಂದಾಣಿಕೆ ಇಲ್ಲದೆ ಇರೋದು, ಹೆಚ್ಚು ಸ್ವಾತಂತ್ರ್ಯವನ್ನು ಬಯಸಿಕೊಂಡು ಎಲ್ಲರೂ ಅವಿಭಕ್ತ ಕುಟುಂಬದಲ್ಲಿದ್ದರೆ ನಮ್ಮ ಸ್ವಾತಂತ್ರ್ಯಕ್ಕೆ ತೊಂದರೆ ಆಗ್ತದೆ ಅನ್ನೋ ಒಂದು ಮನೋಭಾವದಿಂದ ಎಲ್ಲರ ಕುಟುಂಬಗಳು ವಿಭಕ್ತ ಕುಟುಂಬಗಳು ಆಗ್ತಾ ಇವೆ. ಇಲ್ಲಿಗೆ ಈ ಕುಟುಂಬ ಪಾಠದ ಪ್ರಶ್ನೋತ್ತರಗಳನ್ನು ನೋಡಿದೆವು. ಇದೇ ರೀತಿ ನಾವು ಮಾಡುವ ಎಲ್ಲ ವಿಷಯಗಳ ಪ್ರಶ್ನೋತ್ತರಗಳನ್ನು, ಪಾಠಗಳನ್ನು ನೋಡಿ ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಎಲ್ಲರಿಗೂ ವಂದನೆಗಳು.